ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಸುದ್ದಿಗಳು ಪ್ರಾದೇಶಿಕ ವಾಹಿನಿಯಲ್ಲಾಗಲಿ ಅಥವಾ ನಮ್ಮ ಪ್ರಮುಖ ಪತ್ರಿಕೆಗಳಲ್ಲಾಗಲಿ ಹೆಚ್ಚು ಸುದ್ದಿ ಆಗುವುದಿಲ್ಲ, ಈ ಸುದ್ದಿಗಳಿಗೆ ಆದ್ಯತೆಯನ್ನು ಕೊಡುವುದಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರತಿ ರಾಜ್ಯದಲ್ಲಿ ನಡೆಯುವಂಥ ವಿಪಕ್ಷಗಳ ಆಂತರಿಕ ಕಲಹ ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಗೆ ವರದಾನವಾಗಿ ಪರಿಣಮಿಸುತ್ತೆ ಅನ್ನೋದಕ್ಕೆ ಈ ಉದಾಹರಣೆಯನ್ನು ಈಗ ನಡೀತಾ ಇರುವಂಥ ವಿದ್ಯಮಾನವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಇವರಿಗೆ ಪಲ್ಟೂರಾಮ್ ಅಂತಲೇ ಹೆಸರು. ಇವತ್ತು ಯಾರ ಜೊತೆ ಮೈತ್ರಿಯನ್ನು ಮಾಡ್ಕೊಂಡಿರ್ತಾರೋ ನಾಳೆ ಅವ್ರ ಜೊತೆ ಇರ್ತಾರೆ ಅಂತ ಯಾವ ಖಾತ್ರಿ ಇರೋದಿಲ್ಲ. ಇವತ್ತು ಬಿ ಜೆ ಪಿ ಜೊತೆ ಸರ್ಕಾರ ಮಾಡ್ತಾರೆ, ನಾಳೆ ಬೆಳಗ್ಗೆ ಎದ್ರೆ ಅವರ ಅತ್ಯಂತ ಬದ್ಧದ್ವೇಷಿಯಾಗಿರುವಂಥ ಲಾಲು ಯಾದವ್ ಅವರ ಸಾಂಗತ್ಯವನ್ನು ಮಾಡ್ತಾರೆ. ಯಾವ ಲಾಲು ಯಾದವ್ ಅವರನ್ನು ಮೇವಿನ ಹಗರಣದಲ್ಲಿ ಒಳಗೆ ಕಳಿಸಿದ್ರೋ ಅದೇ ಲಾಲು ಯಾದವ್ ಮಗನನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಹೌದು, ನಾನೀಗ ಮಾತಾಡ್ತಾ ಇರೋದು ಜೆ ಡಿ ಯುನ ಮುಖ್ಯಸ್ಥ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಬಗ್ಗೆ. ನಿತೀಶ್ ಕುಮಾರ್ ಈಗಾಗಲೇ ಭ್ರಮ ನಿರಸನಗೊಂಡು ಬಿಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ವಿಪಕ್ಷದ ಸಂಯೋಜಕ ಸ್ಥಾನವನ್ನು ಕೊಡಲಿಲ್ಲ ಅಲಯನ್ಸ್ನಲ್ಲಿ. ಎರಡನೇದಾಗಿ ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸುವ ಪ್ರಯತ್ನವೇ ಆಗಲಿಲ್ಲ. ಸಭೆಯನ್ನು ಶುರು ಮಾಡಿದ್ದಿವರು, ಆದರೆ ಅದು ಸಂಪೂರ್ಣವಾಗಿ ಡೀರೇಲ್ ಆಗಿದ್ದಕ್ಕೆ ಕಾಂಗ್ರೆಸ್ಸೇ ಕಾರಣೀಭೂತ ಆಯಿತು. ಜೊತೆಗೆ ಮಮತಾ ಬ್ಯಾನರ್ಜಿ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು ಹವಿಸ್ಸು ಹಾಕಿದರು. ಈಗ ಏನು ವಿಚಾರ? ಈಗ ನಿತೀಶ್ ಕುಮಾರ್ಗೆ ತಮ್ಮ ಭವಿಷ್ಯದ ಬಗ್ಗೆ ಬಹಳಷ್ಟು ಆತಂಕ ಕಾಡ್ತಾ ಇದೆ. ಯಾಕೆ ಆತಂಕ ಕಾಡ್ತಾ ಇದೆ? ಅವರಿಗೆ ಲಾಲು ಯಾದವ್ ಸಮಸ್ಯೆ ಇದೆಯಾ, ಬಿ ಜೆ ಪಿಯಿಂದ ಸಮಸ್ಯೆ ಇದೆಯಾ? ಖಂಡಿತ ಇಲ್ಲ. ಅವರದೇ ಪಕ್ಷದಲ್ಲಿ ಅವರದೇ ವಿರುದ್ಧ ಪಿತೂರಿ ನಡೀತಾ ಇದೆ ಅನ್ನುವಂಥ ಮಾಹಿತಿ ಸ್ವತಃ ನಿತೀಶ್ ಕುಮಾರ್ಗೆ ಗೊತ್ತಾಗಿದೆ. ಹೇಗೆ, ಏನು ವಿಚಾರ ನಿಮಗೆ ಗೊತ್ತಿರಬೇಕು. ಆರ್ ಸಿ ಪಿ ಸಿಂಗ್ ಅನ್ನುವಂಥ ವ್ಯಕ್ತಿ ಅತ್ಯಂತ ಇವರ ನಂಬಿಗಸ್ಥ ವ್ಯಕ್ತಿಯಾಗಿದ್ದ, ಏಕ್ದಮ್ ನಿಕಟವರ್ತಿ. ಅಂಥ ಆರ್ ಸಿ ಪಿ ಸಿಂಗನ ವಿರುದ್ಧವಾಗಿ LalanSingh ಮಸಲತ್ತು ಮಾಡ್ತಾರೆ. ಆರ್ ಸಿ ಪಿ ಸಿಂಗ್ನನ್ನು ಯಾವಾಗ ಇವರು ಮಂತ್ರಿಯನ್ನಾಗಿ ಮಾಡ್ತಾರೋ ಆವಾಗ ಲಲನ್ ಸಿಂಗ್ಗೆ ಉರಿದು ಹೋಗುತ್ತೆ. ಈಗ ಜೆ ಡಿ ಯುದ ರಾಷ್ಟ್ರಾಧ್ಯಕ್ಷ ಆಗಿರೋ ಲಲನ್ ಸಿಂಗು ತೀರಾ ನಿತೀಶ್ ಕುಮಾರ್ಗೆ ಹತ್ತಿರ ಆಗಿರುವಂಥವ್ರು. ಆರ್ ಸಿ ಪಿ ಸಿಂಗ್ನನ್ನು ಅಲ್ಲಿಂದ ಹೊರಗೆ ಓಡಿಸಲಿಕ್ಕೆ ಕಾರಣೀಭೂತ ಆದವರೇ ಲಲನ್ ಸಿಂಗ್ ಅವರು. ಈಗ ಯಾವ ಲಲನ್ ಸಿಂಗ್ನನ್ನು ನಿತೀಶ್ ಕುಮಾರ್ ನಂಬಿಕೊಂಡಿದ್ರು ಆ ಲಲನ್ ಸಿಂಗ್ ಲಾಲು ಯಾದವ್ ಮತ್ತೆ TejaswiYadav ಜೊತೆ ಒಳಗಿಂದೊಳಗೆ ಮೈತ್ರಿಯನ್ನು ಮಾಡಿಕೊಂಡಿದ್ದಾರೆ. ಹೊರಗಡೆ ಗೊತ್ತಾಗ್ತಾ ಇಲ್ಲ, ಒಳಗಿಂದೊಳಗೆ ಮಸಲತ್ತು ನಡೀತಾ ಇದೆ. ಇದು ನಿತೀಶ್ ಕುಮಾರ್ಗೆ ಅರಿವಿಗೆ ಬರ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಈಗ ಮೂರು ಬಣಗಳಾಗಿದ್ದಾವೆ ಬಿಹಾರದ ರಾಜಕಾರಣದಲ್ಲಿ. ಬಹಳ ಮುಖ್ಯವಾದದ್ದು ಯಾಕೆಂದರೆ ಲೋಕಸಭಾ ಚುನಾವಣೆಯಲ್ಲಿ ನಲವತ್ತು ಲೋಕಸಭಾ ಕ್ಷೇತ್ರಗಳಿರುವಂಥ ಬಿಹಾರ ಇದು ಬಹಳ ಮುಖ್ಯವಾದಂಥ ಪೃಷ್ಠಭೂಮಿ ಭಾರತೀಯ ಜನತಾ ಪಕ್ಷಕ್ಕೆ. ಅಲ್ಲಿ ಎಷ್ಟು ಹೆಚ್ಚು ಸ್ಥಾನಗಳನ್ನು ಗಳಿಸುತ್ತೋ ಅದರ ಮೇಲೆ ದೆಹಲಿ ಗೆದ್ದುಗೆ ಖಚಿತಗೊಳ್ತಾ ಹೋಗುತ್ತೆ. ಪ್ರತಿಯೊಂದು ರಾಜ್ಯವೂ ಅಷ್ಟು ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ಬಿಹಾರದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ರು. ಒಂದು ಗುಂಪು ನಿತೀಶ್ ಕುಮಾರ್ಗೆ ಭವಿಷ್ಯ ಇಲ್ಲ, ಆದ್ದರಿಂದ ಈ ಕೊನೆ ಚುನಾವಣೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ವಿಧಾನಸಭಾ ಚುನಾವಣೆ ಅವರ ಕೊನೆ ಚುನಾವಣೆ ಆಗುತ್ತೆ. ಅದಾದ ಮೇಲೆ ಅವರು ಅಧಿಕಾರದಲ್ಲಿರೋದಿಲ್ಲ, ಈಗಾಗಲೇ ಅವರು ಪ್ರಸ್ತುತರಾಗಿಲ್ಲ, ಒಂದು ಲಯಬಿಲಿಟಿ ಆಗಿದ್ದಾರೆ. ಆದ್ದರಿಂದ ನಾವು ಒಂದೋ ಆರ್ ಜೆ ಡಿ ಜೊತೆ ಗುರುತಿಸ್ಕೋಬೇಕು, ಅಂದರೆ ಲಾಲು ಯಾದವ್ ಅವರ ಗುಂಪು ಜೊತೆ, ರಾಷ್ಟ್ರೀಯ ಜನತಾದಳ ಜೊತೆ ಗುರುತಿಸ್ಕೋಬೇಕು, ಇಲ್ಲ ಅತ್ಯಂತ ಪ್ರಭಾವಿಯಾಗಿರುವಂಥ, ಕೇಂದ್ರದಲ್ಲಿ ಪ್ರಭಾವಿಯಾಗಿರುವಂಥ ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸಬೇಕು ಅನ್ನುವಂಥ ಒಂದು ಗುಂಪಿದೆ. ಇನ್ನೊಂದು ಗುಂಪು ಬಹಳ ಸಣ್ಣದಾದಂಥ ಗುಂಪು, ನಿತೀಶ್ ಕುಮಾರ್ ಏನಾದರೂ ಆಗಲಿ ಅವ್ರು ಏನು ಹೇಳ್ತಾರೆ ಹಂಗೆ ಕೇಳ್ಕೊಂಡಿರೋಣ ಅಂತ ಒಂದು ಗುಂಪು ಹೇಳುತ್ತೆ. ಮತ್ತೊಂದು ಗುಂಪು ಲಾಲು ಯಾದವ್ ಅವರ ಗುಂಪಾಗಿದೆ. ಈ ಮೂರು ಗುಂಪುಗಳ ನಡುವೆ ಹಣಾಹಣಿ ನಡೀತಾ ಇದೆ. ನಿತೀಶ್ ಕುಮಾರ್ಗೆ ಇದನ್ನು ಬಿಗಿಯಾಗಿ ಹಿಡಿದುಕೊಂಡು ಹೋಗುವಂಥ ಸಾಮರ್ಥ್ಯ, ಕ್ಷಮತ್ವ ಎರಡನ್ನೂ ಅವರೀಗ ಕಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾದ್ರೆ LalanSingh ಭವಿಷ್ಯವೇನು? LalanSingh ಈಗ ಆಲೋಚನೆ ಮಾಡ್ತಾ ಇದ್ದಾರೆ, ನಿತೀಶ್ ಕುಮಾರ್ ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ಹೇಗಿದ್ದರೂ ಇವರು ಭವಿಷ್ಯದಲ್ಲಿ ರಾಜಕಾರಣದಲ್ಲಿ ಪ್ರಸ್ತುತರಾಗಿರೋದಿಲ್ಲ, ಇವರೊಬ್ಬ ಲಯಬಿಲಿಟಿ, ಆದ್ದರಿಂದ ನಾವು ತೇಜಸ್ವಿ ಯಾದವ್, ಲಾಲು ಯಾದವ್ ಜೊತೆ ಇದ್ಬಿಡೋಣ. ಏಕೆಂದರೆ ಅಲ್ಲಿರುವಂಥ ಯಾದವ್ ಮತ್ತು ಮುಸಲ್ಮಾನರ ಕಾಂಬಿನೇಷನ್ ಏನಿದೆ ಅದರ ಜೊತೆ ದಲಿತರನ್ನು ಸೇರಿಸಿಕೊಂಡು ನನ್ನ ಭವಿಷ್ಯವನ್ನು ನಾನು ರೂಪಿಸಿಕೊಳ್ಳಬಹುದು. ಲಾಲು ಯಾದವ್ ಮತ್ತು ತೇಜಸ್ವಿ ಯಾದವ್ ನನ್ನ ಜೊತೆ ಚೆನ್ನಾಗಿದ್ದಾರೆ, ಅವ್ರ ಜೊತೆ ನಾನು ಗುಂಪನ್ನು ಕರ್ಕೊಂಡು ಹೋಗೋಣ ಅನ್ನುವಂಥ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಕೆಲವು ಜನ ಜೆ ಡಿ ಯುನಲ್ಲಿರುವಂಥ ಸದಸ್ಯರೇನಿದ್ದಾರೆ ಅವರಂತಾರೆ, ಇಲ್ಲ ಬಿ ಜೆ ಪಿ ತಳಸ್ಪರ್ಶಿ ಜನರ ಜೊತೆ ಹೆಚ್ಚು ವಿಶ್ವಾಸವನ್ನು ತೋರಿಸ್ತಾ ಇದೆ, ಅವರ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚು ಮನ್ನಣೆ ಸಿಗುವ ಸಾಧ್ಯತೆ ಇದೆ, ಆದ್ದರಿಂದ ಬಿ ಜೆ ಪಿ ಜೊತೆ ಗುರುತಿಸಿಕೊಂಡ್ರೆ ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಆಗದೆ ಹೋದರೂ ಕೂಡ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೊಡ್ಡ ಮಟ್ಟದ ಅವಕಾಶ ಲಭ್ಯ ಆಗತ್ತೆ ಅಂತ ಬಹಳಷ್ಟು ಜನ ಭಾವಿಸ್ತಾ ಇದ್ದಾರೆ. ಹೀಗಾಗಿ ನಿತೀಶ್ ಕುಮಾರ್ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ನಾನು ಇವತ್ತು ಪಕ್ಷದಲ್ಲಿ ಇದ್ದರೂ ಇಲ್ಲದೇ ಇದ್ದರೂ ಒಂದೇ ಅನ್ನುವಂಥ ರೀತಿಯಲ್ಲಿ ಜನ ನೋಡ್ತಾ ಇದ್ದಾರೆ. ನಾನೇನು ಮಾಡಬೇಕು ಅನ್ನುವಂಥ ದೊಡ್ಡದಾದಂಥ ದುಗುಡದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ, ಕಲವಿಲಗೊಂಡಿದ್ದಾರೆ, ಕ್ಷೋಭೆ ಮನಸ್ಥಿತಿಯಲ್ಲಿದ್ದಾರೆ. ಅಷ್ಟೇ ಅಲ್ಲ, ಯಾವ ಭಾರತೀಯ ಜನತಾ ಪಕ್ಷದ ಜೊತೆ ರಾತ್ರೋರಾತ್ರಿ ಗುಡ್ ಬೈ ಹೇಳಿ ಮಾರನೇ ದಿವಸ ಬೆಳಿಗ್ಗೆ ತೇಜಸ್ವಿ ಯಾದವ್ ಜೊತೆ ಸರ್ಕಾರವನ್ನು ರಚನೆ ಮಾಡಿದ್ರು, ಹಾಗೆ ಮಾಡಿದಂಥ ನಿತೀಶ್ ಕುಮಾರ್ ಈಗ ಮುಖ್ಯಮಂತ್ರಿಯಾಗಿ ಉಳಿಯುವುದು ಲೋಕಸಭಾ ಚುನಾವಣೆವರೆಗೂ ಖಾತ್ರಿಯಾಗಿ ಹೇಳುವ ಹಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದರೆ ಈ ಮಧ್ಯೆಯೇ ಇವರ ಪಾರ್ಟಿ ಒಡೆದು ಹೋಗಿ, ಈ ಮಧ್ಯೆಯೇ ಇವರ ಸರ್ಕಾರ ಬಿದ್ದು ಹೋಗುವ ಅಪಾಯ ಕೂಡ ಇದೆ. ಅದಕ್ಕೋಸ್ಕರ ಈಗಾಗಲೇ ತಯಾರಿ ಕೂಡ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದು ಭಾಳ ಭಾಳ ದೊಡ್ಡದಾದಂಥ ಗುಂಪು ಅಲ್ಲಿಂದ ಸ್ಥಿತ್ಯಂತರ ಆಗುವಂಥ, ರಾಜಕೀಯ ಸ್ಥಿತ್ಯಂತರ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಲಾಲು ಯಾದವ್ ಇವರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಲ್ಲ. ಲಾಲು ಯಾದವ್ ಒಂದು ಮಾತನ್ನು ಹೇಳಿದ್ರೆ ಏನಂತ, ಈ ಇಂಡಿಯನ್ ಅಲಯನ್ಸ್ ಏನಿದೆ, ಇಂಡಿಯಾ ಅಲಯನ್ಸು, ಅದರ ಸಂಯೋಜಕನನ್ನಾಗಿ ಮಾಡುವ ಜವಾಬ್ದಾರಿ ನಂದು ಅಂತ ಮಾತು ಕೊಟ್ಟಿದ್ರು ಇವರಿಗೆ. ನನ್ನ ಮಗನನ್ನು ಮುಖ್ಯಮಂತ್ರಿ ಮಾಡೋಣ, ನಿಮ್ಮ ಸಂಯೋಜಕರಾಗಿ ಅಂತ. ಈಗಿರುವಂಥ ಕಾಲಘಟ್ಟದಲ್ಲಿ ಅಂಥ ಅವಕಾಶ ಇಲ್ಲ ಅನ್ನೋದು ಮೊನ್ನೆಯ ದಿಲ್ಲಿಯ ಸಭೆಯಲ್ಲಿ ಇವರಿಗೆ ಖಚಿತಗೊಂಡಿದೆ. ಹೀಗಾಗಿ ಸೋಮವಾರ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಅವರು ಒಂದು ಮಾತನ್ನು ಹೇಳಿದ್ರು. ಏನಂತ, ನನಗೆ ಇಂಡಿಯಾ ಅಲಯನ್ಸ್ನ ಸಂಯೋಜಕ ಸ್ಥಾನವೂ ಬೇಡ, ಪ್ರಧಾನಿ ಹುದ್ದೆಯೂ ಬೇಡ ಅಂತ ಹೇಳಿದ್ರು. ಅಂದರೆ ಸಿಗಲಾರದ ದ್ರಾಕ್ಷಿ ಹುಳಿ ಅಂತಾರಲ್ಲ, ಆ ರೀತಿಯಾದಂಥ ಮಾತನ್ನು ಅತ್ಯಂತ ಮ್ಲಾನವದನರಾಗಿ ಅವ್ರು ಹೇಳ್ತಾರೆ. ಸಂಪೂರ್ಣ ಅನ್ಯಮನಸ್ಕರಾಗಿದ್ದಾರೆ. ಇವರಿಗೆ ನಿಧಾನವಾಗಿ ವಿಷಪ್ರಾಶನವನ್ನು ಮಾಡಲಾಗ್ತಾ ಇದೆ ಅಂತ ಅವರದೇ ಪಕ್ಷದವ್ರು ಹೇಳ್ತಾ ಇದ್ದಾರೆ. ಸರ್ಕಾರವನ್ನು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈ ನೊಗ ಎಳೆಯುವ ಸಾಧ್ಯತೆ ಕೂಡ ತೀರಾ ತೀರಾ ಕಡಿಮೆ ಗೋಚರಿಸ್ತಾ ಇರುವಂಥದ್ದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇವರು ಭಾರತೀಯ ಜನತಾ ಪಕ್ಷಕ್ಕೆ ಹೋರಾಟ ಕೊಡುವ ಸ್ಥಿತಿಯಲ್ಲಿಯೂ ಅವರಿಲ್ಲ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನೇರವಾದ ಹಣಾಹಣಿ ಶುರುವಾಗುತ್ತೆ. ಒಂದು LaluYadav ಮತ್ತು ಅವರ ಕಾಂಗ್ರೆಸ್ ಇತರ ಎಡಪಕ್ಷಗಳ ಒಂದು ಗುಂಪು, ಮತ್ತೊಂದು ಭಾರತೀಯ ಜನತಾ ಪಕ್ಷ. ಎರಡೇ ಎರಡು ಪಕ್ಷಗಳ ಮಧ್ಯೆ ನೇರ ಹಣಾಹಣಿ ನಡೆಯುತ್ತೆ. ಭಾರತೀಯ ಜನತಾ ಪಕ್ಷಕ್ಕೆ ಅಲ್ಲಿ ಸಾಮ್ರಾಟ್ ಚೌಧರಿ ಅಂತ ರಾಜ್ಯಾಧ್ಯಕ್ಷ, ಆತ ಅಂತ ಭಾಳ ಪ್ರಬಲವಾದಂಥ ನಾಯಕತ್ವ ಇರಲಾರ್ದಂಥ ಮನುಷ್ಯ, ಸಂಘಟನಾ ಕೌಶಲ್ಯವನ್ನು ತೋರಿಸಲಾರ್ದಂಥ ಮನುಷ್ಯ. ಆ್ಯಕ್ಚುಲಿ ಅಲ್ಲಿಯ ತಳಸ್ಪರ್ಶಿ ಜನರನ್ನು ಹೇಗೆ ಛತ್ತೀಸ್ಗಢ ಮಧ್ಯಪ್ರದೇಶದಲ್ಲಿ ಒಗ್ಗೂಡಿಸಲಾಯಿತೋ ಆ ರೀತಿ ಅಗ್ರೆಸಿವ್ ಆಗಿ ಇವತ್ತರೆಗೂ ಅವರು ಹೋಗಿಲ್ಲ. ಆದರೆ ನರೇಂದ್ರ ಮೋದಿ ಅವರ ಅಭಯ ಹಸ್ತ ಇರುವುದರಿಂದಾಗಿ ಬಿಹಾರದಲ್ಲಿ ಅಂಥ ಸಮಸ್ಯೆ ಆಗುವುದಿಲ್ಲ ಅನ್ನಿಸ್ತಾ ಇದೆ. ಆದರೆ ನಿತೀಶ್ ಕುಮಾರ್ ಅವರ ಗ್ರಹಣ ಕಾಲ ತೀರಾ ಹತ್ತಿರವಾಗಿದೆ. ಎರಡನೇದು, ಅವರ ಕಾಲ ಕೆಳಗಿನ ನೆಲ ಕುಸಿದುವ ಸಹ ಹೋಗುವ ಸಾಧ್ಯತೆ ಇದೆ. ಅವರ ಜೆ ಡಿ ಯು ಪಕ್ಷ ಜ್ವಾ ಒಳಗಡೆ ಇರುವಂಥ ಜ್ವಾಲಾಮುಖಿ ಯಾವುದೇ ಕ್ಷಣದಲ್ಲಾದರೂ ಸ್ಫೋಟಿಸುವ ಎಲ್ಲ ಸಾಧ್ಯತೆಗಳಿವೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನವನ್ನು ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.